ಎಲ್ಲರಿಗೂ ನಮಸ್ಕಾರ. ನಾನಿವತ್ತು ನಿಮಗೆ ನೀವು ನಿನ್ನೆ ಕ್ಲಾಸ್ ನೋಡಿರ್ಬೋದು, ಅದರಲ್ಲಿ ನಾನು ಯಾವ ರೀತಿ ಬೇಸಿಕ್ ಚೈನ್ನ ಹಾಕೋದು, ಉಲನ್ ಎಣಿಕೆ ಕಲಿಬೇಕಾದ್ರೆ ಬೇಸಿಕ್ ಚೈನ್ ತುಂಬಾ ಇಂಪಾರ್ಟೆಂಟು. ಹಾಗಾಗಿ ನಿನ್ನೆ ಕ್ಲಾಸಲ್ಲಿ ನಾನು ಬೇಸಿಕ್ ಚೈನು ಮತ್ತು ಹಾಫ್ ಸಿಂಗಲ್ ಕ್ರೋಶನ ಮತ್ತು ಯಾವ ರೀತಿ ಫಸ್ಟ್ not ಹಾಕ್ಕೊಳ್ಳೋದು ಅಂತ ಎಲ್ಲ ತೋರಿಸ್ಕೊಟ್ಟಿದ್ದೀನಿ. ಅದನ್ನು ಆ ವಿಡಿಯೋ ನಿಮಗೆ ಅರ್ಥ ಆಗಿದೆ ಅನ್ಕೋತೀನಿ. ಈಗ ಸೆಕೆಂಡ್ ಕ್ಲಾಸಲ್ಲಿ ನಾನು ಹೇಳೋ ಹೇಳೋದೇನಂತಂದರೆ, ನಿನ್ನೆ ಹಾಫ್ ಹಾಫ್ ಸಿಂಗಲ್ ಕ್ರೋಶ ಹೇಳಿದ್ನಲ್ವ, ಇವತ್ತು ಸಿಂಗಲ್ ಕ್ರೋಶ ಮತ್ತು ಡಬಲ್ ಕ್ರೋಶ ಮತ್ತು ತ್ರಿಬಲ್ ಕ್ರೋಶ ಯಾವ ರೀತಿ ಹಾಕೋದಂತ ಹೇಳ್ತೀನಿ. ಯಾವುದೇ ಕ್ರೋಶಗಳನ್ನ ನಾವು ಸ್ಟಾರ್ಟ್ ಮಾಡಬೇಕಂತಂದರೆ ಬೇಸಿಕ್ ನಮಗೆ ಈ ಚೈನ್ ಹಾಕ್ಕೊಳ್ಳೋಕ್ಕೆ ಬರಲೇಬೇಕು. ಹಾಗಾಗಿ ನಾನು ಇದನ್ನು ತೋರಿಸಿದ್ದೀನಿ, ನೀವು ಕಲ್ತಿದ್ದೀರಿ ಅನ್ಕೋತಾ ನಾನು ನೆಕ್ಸ್ಟ್ ಸಿಂಗಲ್ ಕ್ರೋಶ ಡಿಸೈನ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ನೋಡಿ, ಮೊದಲಿಗೆ ಈ ರೀತಿ ನಾನು ten chain ten chain basic chain ಹಾಕ್ಕೊಂಡಿದ್ದೀನಿ. ಈಗ ನಿನ್ನೆ ಅದು ಹಾಫ್ ಸಿಂಗಲ್ ಕ್ರೋಶ ಏನಿತ್ತಲ್ವ, ಅದು ತುಂಬ ಚಿಕ್ಕದಾಗಿ ಕಾಣಿಸ್ತಾ ಇತ್ತಲ್ವ. ಈಗ ಸಿಂಗಲ್ ಕ್ರೋಶ ಬಂದ್ಬಿಟ್ಟು ಅದಕ್ಕಿಂತ ಸ್ವಲ್ಪ ದೊಡ್ಡ ಸೈಜಲ್ಲಿ ಕಾಣಿಸ್ತಾ ಅಷ್ಟೇ. ನೋಡಿ, ಈ ಉಲ್ಲನ್ನು ಈ ರೀತಿ ಏನು ಸುತ್ಕೊಳ್ಳೋ ಅವಶ್ಯಕತೆ ಇಲ್ಲ ಈ ಸಿಂಗಲ್ ಕ್ರೋಶದಲ್ಲಿನೂ. ಈ ರೀತಿ ನೀಡಲ್ನ ಡೈರೆಕ್ಟಾಗಿ ಈ ಚೈನಲ್ಲಿ ಈ ರೀತಿ ನೋಡಿ, ಈ ರೀತಿ ಹಾಕ್ಕೊಂಬಿಟ್ಟು ನೋಡಿ, ಈ ರೀತಿ ಚೈನಲ್ಲಿ ಈ ರೀತಿ ಚೈನಲ್ಲಿ ಹಾಕ್ಕೊಂಬಿಟ್ಟು ಈಗ ದಾರನ ಈ ರೀತಿ ಸುತ್ತಕೊಂಡು ಈ ರೀತಿ ಎಳ್ಕೋಬೇಕು. ಈಗ ಎರಡು ಎಳೆ ಉಲ್ಲನ್ನು ಕಾಣಿಸ್ತಿದೀವಲ್ಲ, ಇದರಲ್ಲಿ ಮತ್ತೆ ಒಂದು ಬಾರಿ ಉಲ್ಲನ್ನು ಈ ರೀತಿ ಸೂಜಿಗೆ ಸುತ್ತಕೊಂಡು ಈ ರೀತಿ ತಕ್ಕೊಂಡ್ರೆ ಆಯಿತು. ಇದು ಬಂದ್ಬಿಟ್ಟು ನಾವು ಸಿಂಗಲ್ ಕ್ರೋಶ ಅಂತ ಕರಿತೀವಿ. ನೋಡಿ, ಮತ್ತೆ ತೋರಿಸ್ತೀನಿ. ನೋಡಿ, ಡೈರೆಕ್ಟಾಗಿ ಈ ಚೈನಲ್ಲಿ ಬೇಸಿಕ್ ಚೈನಲ್ಲಿ ಈ ರೀತಿ ಸೂಜಿನ ಹಾಕ್ಕೊಂಡು ಈಗ ದಾರನ ಬೇಸಿಕ್ ಚೈನಲ್ಲಿ ಪಾರ್ ಮಾಡಿಕೊಂಡು ಮತ್ತೆ ಒಂದೆಳೆ ದಾರನ ಸೂಜಿ ಸುತ್ತಕೊಂಡು ಎರಡರಲ್ಲಿ ಪಾಸ್ ಮಾಡಿಕೊಂಡ್ರೆ ನೋಡಿ, ಮುಗೀತು. ಇದು ಹಾಫ್ ಸಿಂಗಲ್ ಕ್ರೋಶ ಏನು ಲೈನ್ಗಿಂತ ಇದು ಸ್ವಲ್ಪ ದೊಡ್ಡದಾಗಿ ಕಾಣಿಸುತ್ತೆ ಅಷ್ಟೇ. ಇದಕ್ಕೆ ನಾವು ಸಿಂಗಲ್ ಕ್ರೋಶ ಅಂತ ಕರಿತೀವಿ. ಈಗ ನೆಕ್ಸ್ಟು ನಿಮಗೆ ಡಬಲ್ ಕ್ರೋಶನ ಯಾವ ರೀತಿ ಹಾಕೋದು ಅಂತ ತೋರಿಸ್ತೀನಿ. ನೋಡಿ, ಇದಕ್ಕೆ ನಾವು ಏನಂತ ಕರಿತೀವಿ ಅಂತಂದರೆ ಸಿಂಗಲ್ ಕ್ರೋಶ ಅಂತ ಕರಿತೀವಲ್ವ. ಈಗ ಬನ್ನಿ, ಡಬಲ್ ಕ್ರೋಶನ ಯಾವ ರೀತಿ ಹಾಕೋದಂತ ತೋರಿಸ್ತೀನಿ. ನೋಡಿ, ಈಗ ಡಬಲ್ ಕ್ರೋಶ ಹಾಕೋದು ತೋರಿಸ್ತೀನಿ ನಾನು, ಹಾಗಾಗಿ ಬ್ಯಾಕ್ ಬಂದೆ. ಈ ರೀತಿ ಮೊದಲಿಗೆ ನಾವು ಡಬಲ್ ಕ್ರೋಶ ಹಾಕುವ ಮೊದಲಿಗೆ ಇಲ್ಲಿ ತ್ರೀ ಚೈನ್ ಚೈನ್ನ ಹೆಚ್ಚಿಗೆ ಹಾಕ್ಕೋಬೇಕಾಗುತ್ತೆ. ಒನ್, ಟೂ, ತ್ರೀ ಹಾಕ್ಕೊಂಬಿಟ್ಟು ತ್ರೀ ಚೈನ್ ಹಿಂದ್ಗಡೆ ಇರುವ ಆ ಚೈನ್ಗೆ ಇದನ್ನು ನೋಡಿ ಈ ರೀತಿ ದಾರ ಸುತ್ಕೊಂಡ್ಬಿಟ್ಟು ತ್ರೀ ಚೈನ್ ಹಿಂದ್ಗಡೆ ಇರುತ್ತಲ್ವ ಅದಕ್ಕೆ ಈ ರೀತಿ ಸೂಜಿನ ಹಾಕ್ಕೋಬೇಕು. ಹಾಕ್ಕೊಂಡು ಮತ್ತೆ ಒಂದೆಳೆ ದಾರನ ಸುತ್ತಕೊಂಡು ಈ ರೀತಿ ಎಳೆದು ಮತ್ತೆ ಒಂದೆಳೆ ದಾರನ ಸುತ್ತಕೊಂಡು ಮೊದಲಿಗೆ ಎರಡರಲ್ಲಿ ಪಾಸ್ ಮಾಡಬೇಕು ಇದನ್ನು ಸೂಜಿನ. ನೋಡಿ ಈ ರೀತಿ ಮತ್ತೆ ಎರಡೆಳೆ ಉಳಿಯುತ್ತೆ, ಮತ್ತು ಈ ರೀತಿ ಪಾಸ್ ಮಾಡಿಕೊಂಡ್ರೆ ಆಯಿತು. ನೋಡಿ ಮತ್ತೆ ತೋರಿಸ್ತೀನಿ. ಮತ್ತೆ ಈ ರೀತಿ ಸೂಜಿಗೆ ದಾರ ಸುತ್ತಕೊಂಡು ಸಿಂಗಲ್ ಚೈನಲ್ಲಿ ಹಾಕ್ಕೊಂಡು ಬೇಸಿಕ್ ಸ್ಟಿಚ್ಚಲ್ಲಿ ಹಾಕ್ಕೊಂಡು ಒಂದೆಳೆ ದಾರ ಸುತ್ತಕೊಂಡು ಈ ರೀತಿ ಎಳ್ಕೊಂಡು ಮತ್ತೆ ಎರಡರಲ್ಲಿ ಪಾಸ್ ಮಾಡಿ ಮತ್ತೆ ಎರಡರಲ್ಲಿ ಪಾಸ್ ಮಾಡಿ. ಇದು ಬಂದ್ಬಿಟ್ಟು ಏನಂತೀವಿ, ಡಬಲ್ ಕ್ರೋಶ ಅಂತ ಕರಿತೀವಿ. ನೋಡಿ, ಕ್ರೋಶ. ನೋಡಿ ಕಾಣಿಸ್ತಿದೆ ಅಲ್ವಾ? ಇದಕ್ಕೆ ನಾವೇನಂತೀವಿ, ಡಬಲ್ ಚೈನ್ ಕ್ರೋಶ ಅಂತ ಕರಿತೀವಿ. ಇದು ಅದರ ಸಿಂಗಲ್ ಚೈನ್ ಕ್ರೋಶ್ಗಿಂತ ಸ್ವಲ್ಪ ದೊಡ್ಡ ಸೈಜಲ್ಲಿದೆ ಅಲ್ವಾ? ಇದನ್ನೇ ನಾವು ಆಲ್ಮೋಸ್ಟ್ ಡಿಸೈನ್ಸ್ಗೆ ಯೂಸ್ ಮಾಡೋದು. ಈಗ ಬನ್ನಿ ಟ್ರಿಪ್ಪಲ್ ಚೈನ್ ಕ್ರೋಶ್ನ ಯಾವ ರೀತಿ ಹಾಕೋದಂತ ಹೇಳ್ತೀನಿ. ಮೊದಲಿಗೆ ನಾ ಇದನ್ನು ಮತ್ತೆ ಉಚ್ಕೋತಾ ಇದ್ದೀನಿ, ನಿಮ್ಗೆ ತೋರಿಸೋ ಸಲುವಾಗಿ ಅಷ್ಟೇ.
ಮುಚ್ಚಿಬಿಟ್ಟು ಈಗ ನೋಡಿ ಮುಚ್ಚಿದ್ದೀನಲ್ವ, ಈಗ ಬಂದುಬಿಟ್ಟು ಬೇಸಿಕ್ ಚೈನ್ ಅಷ್ಟೇ ಉಳೀತು. ಈಗ ಇದಕ್ಕೆ ನಾನು ಟ್ರಿಪಲ್ ಚೈನ್ನ ಯಾವ ರೀತಿ ಹಾಕೋದಂತ ತೋರಿಸ್ತೀನಿ. ಈಗ ಮತ್ತೆ ಈ ರೀತಿ ತಗೊ ಇಲ್ಲಿ ಎರಡು ಎರಡು ಬಾರಿ ಈ ರೀತಿ ಸುತ್ಕೋಬೇಕು. ನಾವು ಡಬಲ್ ಕ್ರೋಶಕ್ಕೆ ಬಂದುಬಿಟ್ಟು ಒಂದೇ ಬಾರಿ ಸುತ್ಕೋತೀವಲ್ವ, ಈ ಟ್ರಿಪಲ್ ಕ್ರೋಶಿಗೆ ಬಂದು ಎರಡು ಬಾರಿ ಇದೇ ರೀತಿ ಸುತ್ಕೋಬೇಕು. ಇಲ್ಲಿ ಎರಡು ಎಳೆ ದಾರ ಫಾರ್ಮ್ ಆಗಿರಬೇಕು. ಈಗ ಹಿಂದ್ಗಡೆ ಥರ್ಡ್ ಚೈನ್ ಬಿಟ್ಟು ಥರ್ಡ್ ಚೈನ್ ಹಿಂದ್ಗಡೆ ಇರುವಂಥ ಬೇಸಿಕ್ ಚೈನಲ್ಲಿ ಸುಚ್ಕೊಂಡ್ಬಿಟ್ಟು ಈ ರೀತಿ ದಾರನ ಎಳ್ಕೊಂಡು ನೋಡಿ, ಮೊದಲಿಗೆ ಎರಡು ಚೈನಲ್ಲಿ, ಮತ್ತು ಎರಡು ಚೈನಲ್ಲಿ, ಮತ್ತು ಎಂಡಿಗೆ ಎರಡು ಚೈನಲ್ಲಿ ಈ ರೀತಿ ಹಾಕೋಬೇಕು. ನೋಡಿ, ಒಂದು ಬರೆ ಎರಡು ಬರೆ ಸುತ್ತಕೊಂಡು ಬೇಸಿಕ್.